ಈ ಕಡೆ ಬಾ ಪ್ರವೀಣ್. ನೋಡ, ಅಡ್ಡ ಬರ್ತಾನ ಬರೀ.
ಈಗ ಹೆಂಗೈತ್ರಿ?
ಹಾ, ಅದಕ್ಕೆ ಹೇಳಿನ, ಹಂಗ ಆವಾಜ್ ಅದ ಯಾವಾಗ. ಹಾ, ಅದಕ್ಕೆ ಹೇಳಿನ, ಹಂಗ ಆವಾಜ್ ಅದ ಯಾವಾಗ. ಹಾನ.
ಅದು ಮೆರವಣಿಗೆಯಲ್ಲಿ ಅದು ಆಗಿಲ್ಲ. ಅದು ಈ ಕಡೆ ಸಿವಿಲ್ ಹಾಸ್ಪಿಟಲ್ ಆದ್ರೆ ಅದು ಆಗಿದೆ. ನಾವು ಸ್ವಲ್ಪ ವಿಚಾರ ಮಾಡಿದ್ವಿ. ಅವರು ಮೆರವಣಿಗೆಯಲ್ಲಿ ಸ್ವಲ್ಪ ಜಗಳ ಆಗಿದೆ. ಆ ಟೈಮಲ್ಲಿ ನಮ್ಮ ಪೊಲೀಸರು ಇದ್ದಾರೆ ಮತ್ತು ಇಬ್ಬರು ಪಾರ್ಟಿಗೆ ಬಿಡಿಸಿ ಮತ್ತೆ ಬೇರೆ ಕಡೆಗೆ ಕಳಿಸಿದ್ರು. ಸೊ ಅಲ್ಲಿಂದ ಮತ್ತೆ ಪ್ರೊಸೆಷನ್ ಬಿಟ್ಟು ಮತ್ತೆ ಬೇರೆ ಕಡೆಗೆ ಬಂದಿದ್ರು. ಸೊ ಈ ಥರ ಅಟ್ಯಾಕ್ ಆಗಿದೆ. ಮತ್ತು ನಮ್ಮ ಮಾಹಿತಿ ಪ್ರಕಾರ ಕೂಡ ಬಹುಶಃ ಮುಂಚೆ ಯಾರೊಬ್ಬ ವಿಕ್ಟಿಮ್ ಮತ್ತು ಇನ್ನೊಬ್ಬ ಅಕ್ಯೂಸ್ಡ್ ಜೊತೆಗೆ ಯಾವುದು ಹಳೆ ದ್ವೇಷ ಇದೆಯಂತೆ. ಅದು ಮುಂಚೆ ಯಾವುದು 6-7 ಮಂತ್ಸ್ ಮುಂಚೆ ಯಾವುದು ಜಗಳ ಆಗಿದೆ ಅವ್ರ ಮಧ್ಯೆ. ಸೊ ಇವತ್ತು ಕೂಡ ಅದಕ್ಕೋಸ್ಕರ ಬಹುಶಃ ಆಗಿರ್ಬೋದು. ಅದು ನಾವು ಇನ್ನೂ ತನಿಖೆ ಮಾಡ್ತಾ ಇದ್ವಿ.
ಒಬ್ಬರೇ ಅಥವಾ ಏನು ಒಂದು ಗ್ಯಾಂಗ್ ಕಟ್ಕೊಂಡ್ ಬಂದು ಹೊಡೆದು ಈ ಥರ ಮೂರು ಜನರಿಗೆ ಆಗಿದೆಯಲ್ಲ, ಹಂಗಾಗಿ.
ಅದು ಅಂದರೆ ಅವರು ಎಲ್ಲ ಫ್ರೆಂಡ್ಸ್ ಇದೆಯಾ, ಅಂದರೆ ಗ್ಯಾಂಗ್ ಥರ ಏನೂ ಇಲ್ಲ, ಅವರು ಎಲ್ಲ ಫ್ರೆಂಡ್ಸ್ ಇದ್ದಾರೆ. ಸೊ ಒಬ್ಬ ಫ್ರೆಂಡ್ ಮತ್ತೆ ಅಂದರೆ ಈ ಕಡೆಯಲ್ಲಿ ಒಬ್ಬ ಫ್ರೆಂಡ್ ಇದ್ದಾರೆ, ಅವರು ಮತ್ತೆ ಈ ಆಪೋಸಿಟ್ ಪಾರ್ಟಿ ಜೊತೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸೊ ಇವತ್ತು ಕೂಡ ಮತ್ತೆ ಜೊತೆಗೆ ಬಂದಿದ್ರು, ಎಲ್ಲ ಡ್ಯಾನ್ಸ್ ಮಾಡಿದ್ರು. ಡ್ಯಾನ್ಸ್ ಮಾಡುವಾಗ ಸ್ವಲ್ಪ ಈ ಥರ ಟಚ್ ಆಗಿದೆ, ಆವಾಗ ಜಗಳ ಮಾಡಿದ್ರು.
ಕಾಲಲ್ಲಿ ಹೆಂಗಿದೆ ಸರ್ ಮೂರು ಜನ ಕಂಡೀಷನ್?
ಇಲ್ಲ, ಇದು ಎಲ್ಲ ಮೈನರ್ ಇಂಜರಿ ಇದೆ, ಏನು ಪ್ರಾಬ್ಲಮ್ ಇಲ್ಲ. ನಾನು ಕೂಡ ಡಾಕ್ಟರ್ ಜೊತೆಗೆ ಮಾತಾಡಿದ್ದೀನಿ.
ಒಬ್ರಿಗೆ ಕೇಲಿಗೆ ಏನೋ ಶಿಫ್ಟ್ ಮಾಡಿದ್ರು ಅಂತ.
ಇಲ್ಲ, ಶಿಫ್ಟ್ ಅಂದರೆ ಇಲ್ಲಿಂದ ನಾವು ಆ ಕಡೆ ಎಲ್ಲರಿಗೆ ನಾವು ಶಿಫ್ಟ್ ಮಾಡ್ತೀವಿ.
ಹಾಂ, ಸಿಕ್ಕಿದಾರ ಸರ್ ಯಾರಾದರೂ ಸ್ಟ್ಯಾಬಿಂಗ್ ಮಾಡಿದವರು?
ಈಗ ನಮಗೆ ಅದು ಹೆಸರು ನಮಗೆ ಗೊತ್ತಿದೆ ಯಾರು ಮಾಡಿದ್ರು ಅಂತ. ಅದು ಮತ್ತು ಈಗ ಅಕ್ಯೂಸ್ ಅರೆಸ್ಟ್ ಮಾಡ್ತೀವಿ.
ಈ ಗಾಂಜಾ ಗುಂಗಲ್ಲಿ ಏನೋ ಹೊಡೆದಾಡ್ಕೊಂಡ್ರು ಅನ್ನುವಂಥದ್ದು ಹೇಳ್ತಾರೆ.
ಅದು ಆರೋಪಿ ಸಿಕ್ಕೊಂಡು ನಾವು ಟೆಸ್ಟಿಂಗ್ ಮಾಡಿಸ್ಬೇಕು, ಆವಾಗ ಗೊತ್ತಾಗುತ್ತೆ ಹೇಗೆ ಆಗಿದೆ, ಯಾಕೆ ಆಗಿದೆ.
Thanks.
Thank you.